ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಕರ್ಣನು ಈಗ ಸಂಭವಿಸುವ ಲೋಕನಾಶದ ವಿಷಯದಲ್ಲಿ ತಾನು ಶಕುನಿಯು ದುಶ್ಯಾಸನನು ಮೂಲ ಕಾರಣವೆಂದು ತಿಳಿಸಿದುದು. ಕೌರವ ಪರಾಜಯಕ್ಕೆ ಸೂಚಕವಾದ ಉತ್ಪಾತಗಳು ಆಗಲೇ ಅಲ್ಲಲ್ಲಿ ತಲೆದೋರುತ್ತಿರುವುದನ್ನು ಸೂಚಿಸಿ ಕೃಷ್ಣನ ಅನುಮತಿಯನ್ನು ಪಡೆದು ಹಿಂತಿರುಗಿದುದು ಎಂಬ ನೂರ ನಲವತ್ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಹೀಗೆ ಕೃಷ್ಣನು ಹಿತವಾಗಿಯೂ ಶುಭವಾಗಿಯೂ ಇರುವ ಮಾತನ್ನು ಹೇಳಿದ ಮೇಲೆ ಕರ್ಣನು ಕೃಷ್ಣನನ್ನು ಬಹಳವಾಗಿ ಗೌರವಿಸಿ ಹೀಗೆಂದು ಹೇಳುವನು. ಕೃಷ್ಣ ಮಹಾಬಾಹು, ನನ್ನ ಸಂಗತಿಯನ್ನು ಚೆನ್ನಾಗಿ ತಿಳಿದು ನೀನು ಹೀಗೆ ನನಗೆ ಆಸೆಯನ್ನು ತೋರಿಸಿ ಮರುಳು ಮಾಡಬೇಕೆಂದು ಬಯಸುತ್ತಿರುವೆ. ಕೃಷ್ಣ, ಈ ಭೂಮಿಗೆ ಸಂಪೂರ್ಣವಾದ ನಾಶವು ಸಮೀಪಿಸಿರುವುದರ ಸಮೀಪಿಸಿರುವುದೇನೋ ವಾಸ್ತವವೇ. ಅದಕ್ಕೆ ಮೂಲ ಕಾರಣಭೂತರು ಯಾರೆಂಬುದನ್ನು ನೀನು ಕಾಣೆಯ. ಆ ಶಕುನಿಯೊಬ್ಬನು, ನಾನೊಬ್ಬನು, ದುಶ್ಯಾಸನನೊಬ್ಬನು, ಈ ಮೂವರು ಅದಕ್ಕೆ ಮೂಲಭೂತರು. ಧೃತರಾಷ್ಟ್ರಪುತ್ರನಾದ ಆ ದುರ್ಯೋಧನನಂತೂ ನಮ್ಮೆಲ್ಲರಿಗೂ ರಾಜನೆನಿಸಿಕೊಂಡಿರುವುದರಿಂದ ಅವನು ಇದರಲ್ಲಿ ಮುಖ್ಯ ಕಾರಣಭೂತನೇ ಆಗಿರುವನು. ಕೃಷ್ಣ, ಪಾಂಡವ ಕೌರವರಿಗೆ ಘೋರವಾದ ದೊಡ್ಡ ಯುದ್ಧವೇನೋ ಸನ್ನಿಹಿತವಾಗಿತು ಎಂಬುದರಲ್ಲಿ ಸಂದೇಹವಿಲ್ಲ. ಅದರಲ್ಲಿ ರಕ್ತ ಪ್ರವಾಹದಿಂದ ಭೂಮಿಯೆಲ್ಲವೂ ಕೆಸರಾಗುವುದು ನಿಶ್ಚಯವೇ. ಆ ಯುದ್ಧದಲ್ಲಿ ಅನೇಕ ರಾಜರು ರಾಜಪುತ್ರರು ಶಸ್ತ್ರ ಜ್ವಾಲೆಯಿಂದ ದಗ್ಧರಾಗಿ ಯಮಪುರಿಗೆ ಹೋಗುವರು. ಈಗಾಗಲೇ ನಾನಾ ಬಗೆಯ ಭಯಂಕರ ಸ್ವಪ್ನಗಳು ನಮಗೆ ಕಾಣುತ್ತಿವೆ. ಅಲ್ಲಲ್ಲಿ ಭಯಂಕರಗಳಾದ ದುಶ್ಶಕುನಗಳು ಉತ್ಪಾತಗಳು ತಲೆದೋರುತ್ತಿವೆ. ಅವು ಧೃತರಾಷ್ಟ್ರ ಪುತ್ರರಿಗೆ ಪರಾಜಯವನ್ನು ಸೂಚಿಸುತ್ತಾ ನಾನಾ ಬಗೆಯಾಗಿ ನೋಡುವವರ ಮೈಯಲ್ಲಿ ರೋಮಾಂಚನವನ್ನು ಹುಟ್ಟಿಸುವಂತಿರುವವು. ಈಗಿನ ಗ್ರಹ ನಕ್ಷತ್ರ ಗತಿಗಳು ಕೌರವರಿಗೆ ಅತಿ ಕ್ರೂರವಾಗಿವೆ. ಶನಿಗ್ರಹವು ಬ್ರಹ್ಮದೇವತಾತ್ಮಕವಾದ ರೋಹಿಣಿ ನಕ್ಷತ್ರವನ್ನು ಪೀಡಿಸುತ್ತಿದೆ. ಇದು ಪ್ರಾಣಿಗಳ ಪೀಡೆಗೆ ಸೂಚಕವು. ಜ್ಯೇಷ್ಠ ನಕ್ಷತ್ರದಲ್ಲಿ ಅಂಗಾರಕನು ವಕ್ರ ದೃಷ್ಟಿಯನ್ನು ತೋರಿಸುತ್ತಾ ಅನುರಾಧೆಯನ್ನು ಅನುಸರಿಸಿ ನೋಡುತ್ತಿರುವನು. ಇದು ಮಿತ್ರವರ್ಗಕ್ಕೆಲ್ಲ ವಿನಾಶ ಸೂಚಕವು. ಕೃಷ್ಣ, ನಿಶ್ಚಯವಾಗಿಯೂ ಕೌರವರಿಗೆ ಮಹತ್ತಾದ ಭಯವು ಸಮೀಪಿಸಿದೆ. ಅಂಗಾರಕ ಗ್ರಹವು ಈಗ ಚಿತ್ತ ನಕ್ಷತ್ರವನ್ನು ಬಹಳವಾಗಿ ಬಾಧಿಸುತ್ತಿದೆ.
ಚಂದ್ರನಲ್ಲಿರುವ ಕಳಂಕವು ಕುಂದುತ್ತಾ ಬಂದಿದೆ. ರಾಹುವು ಸೂರ್ಯನ ಕಡೆಗೆ ಹೋಗುತ್ತಿರುವನು. ಆಕಾಶದಿಂದ ಕೊಳ್ಳೆಗಳು ಚಕ್ರಾಕಾರವಾಗಿ ಸುತ್ತಿಕೊಂಡು ಬೀಳುತ್ತಿವೆ. ನಮ್ಮ ಸೈನ್ಯದ ಆನೆಗಳೆಲ್ಲ ತತ್ತರಿಸುತ್ತಿವೆ. ಕುದುರೆಗಳು ಕಣ್ಣೀರನ್ನು ಸುರಿಸುತ್ತಿವೆ. ವಾಹನಗಳು ಹುಲ್ಲು ನೀರೊಂದನ್ನು ಆದರಿಸುವುದಿಲ್ಲ. ಈ ದುರ್ನಿಮಿತ್ತಗಳನ್ನು ಕಂಡಾಗ ಭಯಂಕರವಾದ ಪ್ರಾಣಿನಾಶವಾಗುವುದು ಸಿದ್ಧವು. ಆನೆಗಳು, ಕುದುರೆಗಳು, ಪದಾತಿಗಳು ಸ್ವಲ್ಪ ಮಾತ್ರ ತಿಂದರೂ ಹೆಚ್ಚಾಗಿ ಮಲವನ್ನು ಬಿಡುತ್ತಿರುವವು. ಇದು ಅಪಜಯಕ್ಕೆ ಕಾರಣವೆಂದು ತಿಳಿದವರು ಹೇಳುವರು. ಇವೆಲ್ಲವೂ ಕುರು ಸೈನ್ಯದ ಎಲ್ಲ ಕಡೆಗಳಲ್ಲಿಯೂ ಕಾಣುತ್ತಿರುವುದರಿಂದ ಇದೇ ಅವರಿಗೆ ವಿನಾಶ ಸೂಚಕವೆಂದು ವಿದ್ವಾಂಸರು ಹೇಳುವರು. ಅತ್ತಲಾಗಿ ಪಾಂಡವರ ಕಡೆಯಲ್ಲಿಯೂ ಅವರ ಆನೆ, ಕುದುರೆ ಮೊದಲಾದ ವಾಹನಗಳೆಲ್ಲವೂ ಅತ್ಯಂತ ಹರ್ಷಯುಕ್ತವಾಗಿವೆ. ಅವರಿದ್ದ ಕಡೆಯಲ್ಲಿ ಮೃಗ ಪಕ್ಷಿಗಳೆಲ್ಲವೂ ಪ್ರದಕ್ಷಿಣವಾಗಿ ಸುತ್ತಿ ಬರುತ್ತಿವೆ. ಕೌರವರ ಕಡೆಯಲ್ಲಿ ಅವೆಲ್ಲ ಪ್ರದಕ್ಷಿಣವಾಗಿ ಸುತ್ತುತ್ತಿವೆ. ಇವೆರಡು ಕ್ರಮವಾಗಿ ಪಾಂಡವರ ಜಯಕ್ಕೂ ಕೌರವರ ಅಪಜಯಕ್ಕೂ ಸೂಚಕಗಳು. ಅಶರೀರ ವಾಕ್ಕುಗಳು ಇದಕ್ಕನುಸಾರವಾಗಿಯೇ ಕೌರವನ ಪರಾಜಯವನ್ನು ಸೂಚಿಸುತ್ತಿವೆ. ನವಿಲುಗಳು, ಹಂಸ, ಸಾರಸ, ಚಾತಕ, ಚಕೋರ ಮುಂತಾದ ಪಕ್ಷಿಗಳು ಪಾಂಡವರು ಹೋದ ಕಡೆಗೆಲ್ಲ ಅವರನ್ನು ಹಿಂಬಾಲಿಸುತ್ತಾ ಅವರಿಗೆ ಶುಭವನ್ನು ಸೂಚಿಸುವವು. ಕೌರವರು ಹೋದ ಕಡೆಯಲ್ಲಿ ಹದ್ದು, ರಣಹದ್ದು, ಕೊಕ್ಕರೆ, ಗಿಡುಗ ಮುಂತಾದ ಮಾಂಸಾಹಾರಿ ಪಕ್ಷಿಗಳು, ಕೋಳಗಳು, ನೊಣಗಳು, ರಾಕ್ಷಸ ಸಮೂಹಗಳು ಅವರನ್ನು ಹಿಂಬಾಲಿಸುತ್ತಿವೆ. ಕೌರವ ಸೈನ್ಯದಲ್ಲಿ ರಣಭೇರಿಗಳನ್ನು ಬಡಿದರೂ ಸದ್ದಾಗುವುದಿಲ್ಲ. ಪಾಂಡವರ ಕಡೆಯಲ್ಲಿರುವ ವಾದ್ಯಗಳು ಕೈಯಿಂದ ಮುಟ್ಟದೆಯೇ ಶಬ್ದ ಮಾಡುವವು. ಕೌರವರ ಶಿಬಿರದಲ್ಲಿರುವ ಜಲಾಶಯಗಳೆಲ್ಲ ಗೂಳಿಗಳಂತೆ ಮೊರೆಯಿಡುವವು. ಅದು ಅಪಜಯಕ್ಕೆ ಲಕ್ಷಣವು. ಕೌರವರ ಕಡೆಯಲ್ಲಿ ಆಕಾಶದಿಂದ ರಕ್ತ ಮಾಂಸಗಳು ವರ್ಷಿಸುವವು ಮತ್ತು ಆಕಾಶದಲ್ಲಿ ಕೋಟೆಗಳಿಂದಲೂ ಅಗುಳಿಗಳಿಂದಲೂ ಪ್ರಾಕಾರಗಳಿಂದಲೂ ಅಂದವಾದ ತೋರಣಗಳಿಂದಲೂ ಕೂಡಿ ಸೂರ್ಯ ಬಿಂಬದೊಡಗೂಡಿದ ಗಂಧರ್ವ ನಗರವು ಕಾಣಿಸುತ್ತಿದೆ ಮತ್ತು ಸೂರ್ಯನನ್ನು ಕಪ್ಪಾದ ಪರಿವೇಶವು ಸುತ್ತಿಕೊಂಡಿದೆ. ಬೆಳಗಿನ ಮತ್ತು ಸಾಯಂಕಾಲದ ಸಂಜೆಗಳಲ್ಲಿ ಮಹತ್ತಾದ ಭಯಸೂಚನೆಗಳು ಕಾಣುತ್ತಿವೆ. ಆ ಸಮಯದಲ್ಲಿ ನರಿಯು ಭಯಂಕರವಾಗಿ ಊಳಿಡುತ್ತದೆ. ಇವೆಲ್ಲವೂ ಅಪಜಯಕ್ಕೆ ಸೂಚಕಗಳು. ಒಂದೇ ರೆಕ್ಕೆ, ಒಂದೇ ಕಣ್ಣು, ಒಂದೇ ಕಾಲುಗಳುಳ್ಳ ಅಮಂಗಳಕರಗಳಾದ ಪಕ್ಷಿಗಳು ಅಲ್ಲಲ್ಲಿ ಘೋರವಾಗಿ ಅರಚುತ್ತಿವೆ. ಇದು ಕೌರವರ ಪರಾಜಯಕ್ಕೆ ಲಕ್ಷಣಗಳು. ಕರಿಯ ರೆಕ್ಕೆಗಳಿಂದಲೂ ಕೆಂಪು ಕಾಲುಗಳಿಂದಲೂ ಕೂಡಿದ ಭಯಂಕರವಾದ ಪಕ್ಷಿಗಳು ಸಂಧ್ಯಾಕಾಲಕ್ಕೆ ಅಭಿಮುಖವಾಗಿ ಕೌರವರ ಶಿಬಿರದ ಕಡೆಗೆ ಹೋಗುವವು. ಇದು ಅಪಜಯಕ್ಕೆ ಸೂಚಕವು. ದುರ್ಯೋಧನನ ಕಡೆಯ ಯುದ್ಧವೀರರು ಬ್ರಾಹ್ಮಣರನ್ನು, ಗುರುಗಳನ್ನು, ತಮ್ಮಲ್ಲಿ ನಂಬಿಕೆಯುಳ್ಳ ಭೃತ್ಯರನ್ನು ದ್ವೇಷಿಸಿ ನಿರಾಕರಿಸುವರು.
ಇದು ಅಪಜಯದ ಲಕ್ಷಣವೇ. ಅದು ಅಲ್ಲಿ ಪೂರ್ವ ದಿಕ್ಕು ರಕ್ತವರ್ಣಕ್ಕೆ ತಿರು ಕಾಣುವುದು, ದಕ್ಷಿಣ ದಿಕ್ಕು ಶಸ್ತ್ರಗಳ ಅಲಗಿನ ಬಣ್ಣಕ್ಕೆ ಕಾಣುತ್ತಿದೆ, ಪಶ್ಚಿಮ ದಿಕ್ಕು ಮಣ್ಣಿನ ಗಡಿಗೆಯ ಬಣ್ಣಕ್ಕೆ ಕಾಣುವುದು. ಇದಲ್ಲದೆ ದುರ್ಯೋಧನನ ಶಿಬಿರದ ಸುತ್ತಲೂ ಯಾವಾಗಲೂ ದಿಗ್ಬಾ ದಿಗ್ಬಾಹವಾಗುವಂತೆ ಉರಿಯು ಕಾಣುತ್ತಿರುವುದು. ಈ ದುರ್ನಿಮಿತ್ತಗಳನ್ನೆಲ್ಲ ನೋಡಿದರೆ ಮುಂದೆ ದೊಡ್ಡ ಅನರ್ಥ ಉಂಟಾಗುವಂತೆಯೇ ತೋರುವುದು. ಕೃಷ್ಣ, ಅತ್ತಲಾಗಿ ಯುಧಿಷ್ಠಿರನ ಕಡೆಯಲ್ಲಿ ಕಂಡುಬರುವ ಶುಭ ಶಕುನಗಳನ್ನು ತಿಳಿಸುವೆನು ಕೇಳು. ಈಚೆಗೆ ನಾನು ಸ್ವಪ್ನದಲ್ಲಿ ಧರ್ಮರಾಜನು ಸಾವಿರ ಕಂಬಗಳುಳ್ಳ ಮಹೋನ್ನತವಾದ ದೊಡ್ಡದೊಂದು ಉಪ್ಪರಿಗೆ ಮೇಲೆ ತನ್ನ ಎಲ್ಲ ತಮ್ಮಂದಿರೊಡನೆ ಏರಿ ನಿಂತಿರುವುದಾಗಿ ನೋಡಿದೆನು. ಆ ಐದು ಮಂದಿ ಪಾಂಡವರು ಬಿಳಿಯ ದುಕೂಲಗಳನ್ನು ಬಿಳುಪಾದ ಶಿರೋವಸ್ತ್ರಗಳನ್ನು ಧರಿಸಿ ಬಿಳುಪಾದ ಆಸನಗಳ ಮೇಲೆ ಕುಳಿತಿದ್ದರು. ರಕ್ತಮಯವಾದ ಈ ಭೂಮಿಯನ್ನು ನೀನು ನರಗಳಿಂದ ಅಂದರೆ ಅಸ್ತ್ರಗಳಿಂದ ಬಿಗಿದು ಕಟ್ಟುವ ಹಾಗೆ ನನ್ನ ಸ್ವಪ್ನದಲ್ಲಿ ಕಂಡೆನು. ಮತ್ತು ಅದೇ ಸ್ವಪ್ನದಲ್ಲಿ ಮಹಾ ತೇಜಸ್ಸುಳ್ಳ ಯುಧಿಷ್ಠಿರನು ಬಿಳಿಯ ವಸ್ತ್ರಗಳ ಬಿಳಿಯ ಅಸ್ತ್ರಗಳ ರಾಶಿಯನ್ನೇರಿ ಚಿನ್ನದ ಪಾತ್ರೆಯಲ್ಲಿ ಪಾಯಸಾನ್ನವನ್ನು ಭುಜಿಸುವ ಹಾಗೆ ಕಾಣಿಸಿದನು. ಮತ್ತು ಆಗ ಯುಧಿಷ್ಠಿರನು ಭೂಮಿಯನ್ನು ತನ್ನ ನಿನ್ನ ಕೈಯಿಂದ ತೆಗೆದು ಅನುಭವಿಸುವ ಹಾಗೆಯೂ ಕಂಡೆನು. ಮತ್ತು ಭೀಮನು ಗದೆಯನ್ನು ಹಿಡಿ ಕೈಯಲ್ಲಿ ಹಿಡಿದು ಒಂದು ಪರ್ವತಾಗ್ರವನ್ನೇರಿ ಈ ಸಮಸ್ತ ಭೂಮಿಯನ್ನು ನುಂಗುತ್ತಿರುವ ಹಾಗೆ ಕಂಡೆನು. ಆ ಭೀಮಸೇನನು ಮುಂದಿನ ಯುದ್ಧದಲ್ಲಿ ನಮ್ಮೆಲ್ಲರನ್ನೂ ನಾಶ ಮಾಡುವುದು ನಿಶ್ಚಯವು. ಆ ಧರ್ಮರಾಜನಿಗೆ ಜಯವು ನಿಶ್ಚಯವು. ಕೃಷ್ಣ, ಎಲ್ಲಿ ಧರ್ಮವೋ ಅಲ್ಲಿ ಜಯವು. ಇದು ನಿನಗೆ ತಿಳಿದ ಸಂಗತಿಯೇ. ನನ್ನ ಸ್ವಪ್ನದಲ್ಲಿ ಅರ್ಜುನನು ಕೈಯಲ್ಲಿ ಗಾಂಡೀವವನ್ನು ಹಿಡಿದು ನಿನ್ನೊಡನೆ ಬಿಳುಪಾದ ಒಂದು ದೊಡ್ಡ ಆನೆಯನ್ನೇರಿ ಕುಳಿತು ದಿವ್ಯ ಕಾಂತಿಯಿಂದ ಜ್ವಲಿಸುತ್ತಿರುವ ಹಾಗೆ ಕಾಣಿಸಿದನು. ನೀವೆಲ್ಲರೂ ಸೇರಿ ದುರ್ಯೋಧನಾದಿ ಸಮಸ್ತ ರಾಜರನ್ನು ಕೊಲ್ಲುವಿರಿ ಎಂಬುದರಲ್ಲಿ ಸಂದೇಹವಿಲ್ಲ. ಮತ್ತು ನನ್ನ ಸ್ವಪ್ನದಲ್ಲಿ ನಕುಲ ಸಹದೇವರು ಸಾತ್ಯಕಿಯು ಬಿಳುಪಾದ ಉಡುಗೆ ತೊಡುಗೆಗಳನ್ನು ಬಿಳುಪಾದ ವಸ್ತ್ರಗಳನ್ನು ಧರಿಸಿ ಮನುಷ್ಯ ವಾಹನದ ಮೇಲೆ ಏರಿ ಮೇಲೆ ಶ್ವೇತ ಛತ್ರಗಳನ್ನು ಹಿಡಿದುಕೊಂಡು ಬಿಳುಪಾದ ಶಿರೋವೇಷ್ಟನಗಳನ್ನು ಧರಿಸಿ ಬರುವಂತೆಯೂ ಕಂಡೆನು. ಅತ್ತಲಾಗಿ ಕೌರವ ಸೈನ್ಯದಲ್ಲಿಯಾದರೂ ಅಶ್ವತ್ಥಾಮ, ಕೃಪಾ, ಕೃತವರ್ಮರೆಂಬ ಮೂವರು ರಕ್ತ ವಸ್ತ್ರಗಳನ್ನು ತಲೆಗೆ ಸುತ್ತಿ ಬರುವಂತೆ ಕಾಣಿಸಿದರು. ಇದಲ್ಲದೆ ಮಹಾರಥರಾದ ಭೀಷ್ಮ ದ್ರೋಣರಿಬ್ಬರು ನನ್ನೊಡನೆಯೂ ದುರ್ಯೋಧನನೊಡನೆಯೂ ಸೇರಿ ಒಂಟೆಯ ಮೇಲೆ ಹೂಡಿದ ಬಂಡಿಯೊಳಗೆ ದಕ್ಷಿಣ ದಿಕ್ಕಿಗೆ ಪ್ರಯಾಣ ಮಾಡುವ ಹಾಗೆ ಕಂಡೆನು. ಇದೆಲ್ಲ ಮರಣಸೂಚಕಗಳಾದ ದುರ್ನಿಮಿತ್ತಗಳೇ. ಶೀಘ್ರದಲ್ಲಿಯೇ ಕೌರವನ ಕಡೆಯವರೆಲ್ಲರೂ ಯಮಪುರಿಗೆ ಪ್ರಯಾಣ ಮಾಡುವರು ಎಂಬುದಕ್ಕೆ ಇವೆಲ್ಲ ಸೂಚನೆಗಳು. ಕೃಷ್ಣ, ಶೀಘ್ರದಲ್ಲಿಯೇ ನಾನು ಅನೇಕ ರಾಜರು ಕ್ಷತ್ರಿಯ ಕುಲವು ಅರ್ಜುನನ ಗಾಂಡೀವವೆಂಬ ಅಗ್ನಿಯಲ್ಲಿ ಬೀಳುವುದರಲ್ಲಿ ಸಂದೇಹವಿಲ್ಲ ಎಂದನು.
ಆಗ ಕೃಷ್ಣನು ಕರ್ಣನನ್ನು ನೋಡಿ, ನೀನು ಹೇಳಿದಂತೆ ಈ ಭೂಮಿಗೆ ನಾಶವು ಸಮೀಪಿಸಿತೆಂಬುದು ನಿಶ್ಚಯವು. ಈಗ ನಿನಗೂ ನನ್ನ ಮಾತು ಮನಸ್ಸಿಗೆ ಹಿಡಿಯದುದೇ ಅದಕ್ಕೆ ಸೂಚನೆ. ಲೋಕದಲ್ಲಿ ಯಾವ ಪ್ರಾಣಿಗಳಿಗಾದರೂ ವಿನಾಶ ಕಾಲವು ಬಂದಾಗ ಬುದ್ಧಿಯು ವಿಪರೀತವಾಗಿ ವರ್ತಿಸುವುದು. ಅವರಿಗೆ ಅನ್ಯಾಯವೇ ನ್ಯಾಯದಂತೆ ಮನಸ್ಸಿನಲ್ಲಿ ಬೇರೂರುವುದು ಎಂದನು. ಅದಕ್ಕೆ ಆ ಕರ್ಣನು, ಕೃಷ್ಣ, ಸರ್ವಕ್ಷತ್ರಿಯ ನಾಶಕವಾದ ಈ ಮಹಾಯುದ್ಧದಿಂದ ನಾವು ಬದುಕಿ ಬಂದು ತಿರುಗಿ ನಿನ್ನನ್ನು ನೋಡುವ ಭಾಗ್ಯವು ನಮಗೆ ಉಂಟಾಗುವುದೇನೋ ಸಂದೇಹವೇ. ಹೇಗೂ ನಮಗೆ ಮುಂದೆ ಸ್ವರ್ಗದಲ್ಲಿ ಸಮಾಗಮವಾಗುವುದೇನೋ ನಿಶ್ಚಯವು. ತಿರುಗಿ ನಾವಿಬ್ಬರು ಅಲ್ಲಿಯೇ ಸೇರಬೇಕಾಗುವುದೆಂದು ನಿಶ್ಚಯಿಸಿರುವೆನು ಎಂದನು. ಹೀಗೆಂದು ಹೇಳುತ್ತಾ ಕರ್ಣನು ಕೃಷ್ಣನನ್ನು ಬಿಗಿಯಾಗಿ ಆಲಂಗಿಸಿಕೊಂಡು ಅವನ ಅಪ್ಪಣೆಯನ್ನು ಪಡೆದು ಆ ಕೃಷ್ಣನ ರಥದಿಂದ ಕೆಳಕ್ಕೆ ಇಳಿದು ಬಿಟ್ಟನು. ಮಹಾತ್ಮನಾದ ಕರ್ಣನು ತನ್ನ ಸುವರ್ಣ ರಥವನ್ನೇರಿ ಕೃಷ್ಣನನ್ನು ಬಿಟ್ಟು ಹೋಗಲಾರದೆ ವ್ಯಸನದಿಂದಲೇ ಹಸ್ತಿನಾವತಿಗೆ ಹಿಂತಿರುಗಿದನು. ಕೃಷ್ಣನು ಕೂಡ ಸಾತ್ಯಕಿಯೊಡನೆ ಅತ್ತಲಾಗಿ ಧರ್ಮರಾಜನನ್ನು ನೋಡುವ ಆತುರದಿಂದ ಸಾರಥಿಯಾದ ದಾರುಕನನ್ನು ನಡೆ ನಡೆ ಎಂದು ಆತುರಗೊಳಿಸುತ್ತಾ ವೇಗದಿಂದ ಉಪಪ್ಲಾವ್ಯಕ್ಕೆ ಪ್ರಯಾಣ ಮಾಡಿದನು. ಇದು ನೂರ ನಲವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.